ನಮಸ್ಕಾರ ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗಳಿಗೆ ಇಲ್ಲಿ ತನಕ ಬಂದು ಈ ಒಂದು ಕಾರ್ಯಕ್ರಮವನ್ನು ವಿಟ್ನೆಸ್ ಮಾಡ್ತಿರೋದಕ್ಕೆ ಕ್ಯಾಪ್ಚರ್ ಮಾಡ್ತಿರೋದಕ್ಕೆ ನಿಮ್ಮ ಉಪಸ್ಥಿತಿ ನಮಗೆ ಬಹಳ ಬಹಳ ಮುಖ್ಯವಾಗಿತ್ತು ಯಾಕೆ ಅಂದ್ರೆ ಆಗ್ಲೇ ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಳಾಗ್ಲಿ ಅಥವಾ ನಮ್ಮ ಚಂದನ್ ಸರ್ ಆಗಲಿ ಎಲ್ಲ ಹೇಳಿದನ್ನ ಕೇಳಿದ್ರಿ ಅಂದ್ರೆ ಒಂದು ಇಂಡಸ್ಟ್ರಿ ಆಗಿ ಒಂದು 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 ರಫ್ ಅಥವಾ ಡ್ರೈ ಪ್ಯಾಚ್ ಅಲ್ಲಿ ಡ್ರೈ ಫೇಸ್ ಅಲ್ಲಿ ನಡೀತಿರ್ಬೇಕಾದ್ರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ ಗಳು ಎರಡು ಸಿನಿಮಾ ಮಾಡಬೇಕು ಮೂರು ಸಿನಿಮಾ ಮಾಡಬೇಕು ಈ ತರದಲ್ಲ ಒಂದು ಅಂದ್ರೆ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳ್ಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದು ತುಂಬಾ ಜನ ಕೇಳ್ಪಟ್ಟಿದ್ದೀವಿ ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಫೇಸ್ ಇದೆ ಅದು ಒಬ್ಬ ಸ್ಟಾರ್ ನಾಟ ಸಿನಿಮಾ ಮಾಡೋದ್ರಿಂದ ಮಾಡದಿರೋದ್ರಿಂದ ಮಾತ್ರ ಫೇಸ್ಗೆ ಹೋಗಲ್ಲ ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂತ ಹಲವಾರು ಸಾವಿರಾರು ಜನ ಇದ್ದಾರೆ ಅವರೆಲ್ಲರೂ ಕೆಲಸ ಮಾಡೋ ಅಂತ ಆದಾಗ ಅವರೆಲ್ಲರೂ ಬ್ಯುಸಿ ಆಗಿದ್ದಾಗ ಹಲವಾರು ಹಲವಾರು ಸ್ಟಾರ್ ಗಳು ಬಂದಾಗ ಹಲವಾರು ಡೈರೆಕ್ಟರ್ ಗಳು ಸಿನಿಮಾ ಆದಾಗ ಹಲವಾರು ಜನ ಹೀರೋಗಳಾಗ್ಲಿ ಹೀರೋಯಿನ್ ಇದ್ದಾಗ ರೈಟರ್ ಗಳಿದ್ದಾಗ ಇಂಡಸ್ಟ್ರಿ ಅನ್ನೋದು ಫ್ಲರಿಶ್ ಆಗುತ್ತೆ ಆ ಇಂಡಸ್ಟ್ರಿಲಿ ಜನ ಬಿಸಿ ಆದಾಗ ಅವ್ರ ಬದುಕು ಆಗುತ್ತೆ ಅವ್ರೆಲ್ಲರೂ ಚೆನ್ನಾಗಿ ಬಿಸಿ ಆಗಿ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬಾ ಕೆಲಸ ಇದೆ ಇಂಡಸ್ಟ್ರಿ ಚೆನ್ನಾಗಿ ಅಪ್ ಅಂಡ್ ಅಲ್ಲಿ ಇದೆ ಅಂತಾನೆ ಅರ್ಥ ಬಟ್ ಆ ಒಂದು ಡ್ರೈ ಫೇಸ್ ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮ್ ಅಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗ್ಲಿ ಕೋಟಿ ಆಗ್ಲಿ ಶಿವ್ ಚಿದಂಬರ ಆಗ್ಲಿ ಅಂಡ್ ಶಿವಮ್ ಆಗ್ಲಿ ಬಂತು ಇಂಥ ಒಂದು ಸಂದರ್ಭದಲ್ಲಿ ಅವರು ಆಗ್ಲೇ ಹೇಳ್ದಂಗೆ ಎಪ್ಪತ್ತು ಥಿಯೇಟರ್ ಗಳು ಓಪನ್ ಆಯ್ತು ಇದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ಮೆನ್ಷನ್ ಮಾಡಲಿಲ್ಲ ಅಂಡ್ ಒಂದಷ್ಟು ಘಟನೆಗಳು ನಮ್ಗೆಲ್ರಿಗೂ ಗೊತ್ತಿದೆ ಅದೇ ಹಾಸನದಿಂದ ಅಂತ ಶುರು ಇಲ್ಲಿ ಏನನ್ನ ನಾವು ಬಿತ್ತರಿಸಬೇಕು ಏನನ್ನ ನಾವು ಜನಕ್ಕೆ ಹೇಳಬೇಕು ಈಗ ಕಟ್ಟು ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಹೀರೋಯಿಂದ ಆಗಲ್ಲ ನಾಲ್ಕು ಜನ ಡೈರೆಕ್ಟರ್ ಇಂದ ಆಗಲ್ಲ ಅಲ್ಲಿ ನೀವು ಕ್ಯಾಪ್ಚರ್ ನಮ್ಮ ಬಗ್ಗೆ ಬರಿತಕ್ಕಂಥ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್ ಎಕ್ಸಿಬಿಟರ್ ಗಳು ಪ್ರತಿಯೊಬ್ಬರು ಪೋಸ್ಟ್ ಅನ್ಸ್ ಹಿಡಿದ್ರೆ ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಒಂದು ಚೈತನ್ಯ ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು ಬೇಕಾದ್ರೆ ಅವ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬಾರಣ್ಣ ಹಾಕಿ ಯಾವಾಗ ಏಕತಾನಿರ್ ಕೆಲಸ ಮಾಡ್ತೀವಿ ತಾತ್ಸಾರ ಅನ್ನೋದು ನಮ್ಮ ಮೇಲೇನೆ ನಮ್ಮ ನಮ್ಮವ್ರ ಮೇಲೆ ಅಥವಾ ಕೀಳರ ಮೇನೋ ಏನೋ ಒಂದು ಗೊತ್ತಿಲ್ಲ ಆ ತರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ಬಿಟ್ಟಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಅಂಡ್ ಅನ್ಕೊಂಡಂಗೆ ಆಗೋದಿಲ್ಲ ಅಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು ಅಡೆತಡೆಗಳಿದ್ರು ಎಲ್ಲವನ್ನೂ ದಾಟಿ ಆಗಲಿ ನಮ್ಮ ಕೃಷ್ಣ ಹೇಳಿದಂಗೆ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಫಾಲ್ಸ್ ಆಗಿದೆ ಎಲ್ಲ ಎಲ್ಲನೂ ಲೈವ್ ಎಲ್ಲ ಗೊತ್ತಾಗುತ್ತೆ ನಿಮಗೆ ಕ್ರಾಸ್ ಚೆಕ್ ಮಾಡ್ಕೋಬಹುದು ಇಪ್ಪತ್ತೈದು ದಿವಸ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸಿದಂತ ನಾನು ಅಂದ್ರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಬಟ್ ಲವ್ಲಿ ಸಿನಿಮಾ ರಿಲೀಸ್ ಮುಂಚೆ ಒಂಚೂರು ಆಕ್ಟಿವ್ ಆಗಿ ಯೂಸ್ ಮಾಡೋಕೆ ಶುರು ಮಾಡಿದವನು ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬರದ್ ಹಾಕಿದ್ದನ್ನ ಶೇರ್ ಮಾಡಕ್ ಅಷ್ಟೇ ಬಳಸ್ತಾ ಇದ್ದೀನಿ ಇವತ್ತು ಒಂದು ದಿನಕ್ಕೆ ಇನ್ನಿಲ್ಲ ಏನಿಲ್ಲ ಅಂದ್ರೆ ಒಂದು ಒಂದ್ ಐವತ್ತು ಸ್ಟೋರಿ ಇರುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ ನೂರಾರು ಮೆಸೇಜಸ್ಗಳು ಇರ್ತವೆ ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ ಜನ ಅಫ್ಕೋರ್ಸ್ ಒಂದೇ ಪ್ರಮಾಣ ರೀತಿ ನೋಡೋದಾದ್ರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿದ ಜನ ನೋಡಿದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾ ಬಂದಿಲ್ಲ ಒಪ್ಪ ಮಾತೆ ಆದ್ರೆ ನೋಡ್ಲೇ ಇಲ್ಲ ಅನ್ನೋದಕ್ಕೆ ಸುಳ್ಳು ಸುಳ್ಳಂತೂ ಹೇಳಕ್ ಆಗಲ್ಲ ಯಾಕೆಂದ್ರೆ ನಮ್ಮ ಸಿನಿಮಾ ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದರೆ ಅದಕ್ಕೆ ಆವರೇಜ್ ನೂರ ಐವತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ ಕರೆಕ್ಷನ್ ಗೊತ್ತಾಗ್ಬಿಡುತ್ತೆ ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ ಇಪ್ಪತ್ತೈದನೇ ದಿವ್ಸ ತನಕ ಬರಕ್ ಆಯ್ತು ಇಲ್ಲಾಂದ್ರೆ ಥಿಯೇಟರ್ ಅವರು ದಾಕ್ಷಿಣಕ್ಕೆ ಇಟ್ಕೊಳ್ಳಲ್ಲ ಸಿನಿಮಾನ ಅಂಡ್ ಯಾರು ದಾಕ್ಷಿಣಿಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಶೋ ನಡೆಸಲ್ಲ ಶೋಗಳು ಕೊಡಲ್ಲ ಅಂಡ್ ನಾನು ಒಂದ್ ಮಾತು ಹೇಳ್ಬೋದೋ ಗೊತ್ತಿಲ್ಲ ರೆಂಟ್ ಥಿಯೇಟರ್ ಥಿಯೇಟರ್ನ ತಗೊಂಡಿಲ್ಲ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸ್ ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನಲ್ ಕಂಟೆಂಟ್ ರೀಚ್ ಆಗದೆ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದ್ರೆ ಯಾರೋ ಒಬ್ಬರು ಹೋಗಿ ನೋಡಿ ಕೇಳಿ ಅವ್ರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ ಬಂದು ನೋಡಿದಂತಹ ಜನಕ್ಕೆ ಥ್ಯಾಂಕ್ಸ್ ಹೇಳೋ ಉದ್ದೇಶ ಹಾಗಾಗಿ ಈ ಒಂದು ಸಕ್ಸಸ್ ಮೀಟು ಇಪ್ಪತ್ತೈದು ದಿವಸ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ಗುಡ್ ಮೈಲ್ ಸ್ಟೋರ್ ಇವತ್ತಿಗೆ ಯಾಕಂದ್ರೆ ಒಟಿ ಟಿ ಇಂದ ಸಿನಿಮಾಗಳು ಕಳೆದೋಗಿದ್ದಾರೆ ಹೋಗಿದ್ರೆ ಅಂಡ್ ಟಿ ಟಿನೂ ದೊಡ್ಡ ಸವಾಲಾಗಿದೆ ಇವತ್ತು ಸೊ ಇಂತಹ ಒಂದು ಫೇಸ್ ಅಲ್ಲಿ ಇಪ್ಪತ್ತೈದನೇ ದಿವಸದ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ ಹಾಗಾಗಿ ಸಿನಿಮಾ ನೋಡಿದಂತಹ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಅಂಡ್ ನಮಗೆ ಜೊತೆ ಕೊಟ್ಟಂತಹ ಜೊತೆ ನಿಂತಹ ಎಲ್ಲ ಮೀಡಿಯಂ ಮೀಡಿಯಾದವರಾಗಲಿ ಅಥವಾ ಸೋಷಿಯಲ್ ಮೀಡಿಯಾದವರಾಗಲಿ